ಪೃಥ್ವಿ, ಈಗ ನೀನು ವರ್ಣಮಾಲೆ ಕನ್ನಡ ಅಕ್ಷರಗಳನ್ನು ಓದಿದ್ದಿಲ್ವಾ? ಸೊ ಈಗ ಇಲ್ಲೊಂದು ಚಿತ್ರಪಟ ಇದೆ. ಇದರೊಳಗಡೆ ನಾನು ಯಾವ ಅಕ್ಷರಕ್ಕೆ ತೋರಿಸ್ತೀನೋ ಆ ಅಕ್ಷರವನ್ನು ನೀನು ಹೇಳಬೇಕು, ಜೋರಾಗಿ ಹೇಳಬೇಕು.
ಅ, ಉ, ಭ, ಎ, ಆ, ಶ, ವ, ಅ, ರು, ಅಂ, ಬ, ಪ, ಡ,
ಜೋರಾಗಿ ಹೇಳು.
ಧ, ಯ, ರ, ಟ, ಉ, ಐ, ಗ, ಕ, ಖ, ಫ, ಜ, ಇ, ಥ, ಎ, ಔ, ಞ, ಬ, ರ, ಟ, ನ, ತ, ಡ, ಅ, ಹ, ಇ, ಹ, ಅಹ, ಅಂ, ಹ, ಜ, ಮ, ಚ, ಅ, ಹ, ಆ,
ಖ, ಹ, ಅಂ, ಆ. ಅ ಮತ್ತು ಹ ಅಕ್ಷರದಲ್ಲಿ ಉಚ್ಚಾರಣೆ ತಪ್ಪು ಮಾಡ್ತಾ ಇದೆಯಾ ಇಲ್ಲಿ ನೋಡಿಲಿ. ಅ,
ಅ,
ಇದು ಹ.
ಹ,
ಮತ್ತೊಂದ್ಸಲ ಹೇಳು.
ಅ, ಹ, ಅ, ಹ, ಅ, ಹ, ಆ, ಆ, ಉ, ಗ,
ಆ, ಆ, ಉ, ಘ. ಮಹಾಪ್ರಾಣಾಕ್ಷರ ಇದು ಘ.
ಘ, ಧ, ಮ,
ಹಾಂ, ವೆರಿ ಗುಡ್,
ಶ.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದೆಯಾ. ಓಕೆ.